ನಮಸ್ಕಾರ, ನಾನು ಲಕ್ಷ್ಮೀಶ ಗಬ್ಲಡ್ಕ, ಸುಳ್ಯ ತಾಲೂಕಿಂದ ಬಂದಿದ್ದೇನೆ. ಬಹಳ ಬಾಲ್ಯದಿಂದಲೇ ಅಂಗನವಾಡಿ, ಅವಾಗ LKG UKG ಇರಲಿಲ್ಲ 40 ವರ್ಷಗಳ ಮೊದಲು. ಹಾಗೆ ಅಂಗನವಾಡಿ ಶಾಲೆಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ RSS ಶಾಖೆ ಸಂಪರ್ಕ ಬೆಳೆಸ್ಕೊಂಡೆ. RSS ಕಡೆಯಿಂದ ಬರ್ತಾ ಇರುವಂತಹ ಪುಸ್ತಕಗಳನ್ನು ಓದ್ತಿದ್ದೆ, RSS ಶಾಖೆಗೂ ಆಟ ಆಡ್ತಿದ್ದೆ. ಆಟದ ಮೂಲಕವಾಗಿ ಗೊತ್ತಿಲ್ಲ ರೀತಿಯಲ್ಲಿ RSSನ ವಿಚಾರಗಳ ಬಗ್ಗೆ ಆಕರ್ಷಿತನಾದೆ. ಹೀಗೆ ಬೆಳೀತಾ ಬೆಳೀತಾ ಹೈಸ್ಕೂಲ್ ಆಯಿತು, ಮತ್ತು ಬೆಳೀತಾ ಕಾಲೇಜು, ಆಮೇಲೆ RSSನಲ್ಲಿ ಸರ್ ನಿಮಗೆ ಒಂದು ಶಾಖೆ ಮಾಡೋದು, ಅಲ್ಲೊಂದು ಕತೆ ಕೇಳೋದು, ಹಾಡು ಹೇಳೋದು, ಯೋಗಾಸನ ಮಾಡೋದು.
ಅಲ್ಲಿ ಏನೇನು ಮಾಡ್ತಿದ್ರಿ ಸರ್ ಚಟುವಟಿಕೆ?
ಆದರೆ ಗೊತ್ತಿರೋ ರೀತಿಯಲ್ಲಿ ನಮ್ಮ ಒಳಗೆ ಸಿದ್ಧಾಂತ ಬರ್ತಾಯಿತ್ತು, ನಮಗೆ ಗೊತ್ತಾಗ್ತಾ ಇರಲಿಲ್ಲ ಅದು. ಅದರೊಟ್ಟಿಗೆ ಇದೆಲ್ಲ ಮಾಡ್ತಾ ಇರುವಾಗಲೇ ಒಬ್ಬ ಮುಸಲ್ಮಾನ ಕಂಡ್ರೆ ನಾವು ನಮಗೆ ಗೊತ್ತಿರೋ ರೀತಿ ಅವನ ವ್ಯಂಗ್ಯ ಮಾಡುವಂತ ಅನ್ನಿಸ್ತಿತ್ತು, ಒಬ್ಬ ಕ್ರೈಸ್ತನ ಕಂಡ್ರೆ ಅವನನ್ನು ಟೀಕೆ ಮಾಡುವಂತ ಅನ್ನಿಸ್ತಿತ್ತು. ಅದು ತಪ್ಪಂತ ಯಾರೂ ಹೇಳಿರಲಿಲ್ಲ ನಮಗೆ, ಅದನ್ನು ಮಜಾ ತಗೊಳ್ತಿದ್ವಿ ನಾವು. ಆಮೇಲೆ RSSನೊಳಗೆ ಸ್ವಲ್ಪ ಗಂಭೀರವಾಗಿ ಇನ್ವಾಲ್ವ್ ಆದೆ. RSSನಲ್ಲಿ ITC ಅಂತಿದೆ, ಪ್ರಾಥಮಿಕ ಶಿಕ್ಷಾ ವರ್ಗ ಅಂತ ಒಂದು ವಾರದ್ದು. ಆಮೇಲೆ ಸಂಘ ಶಿಕ್ಷಾ ವರ್ಗ ಅಂತ 21 ದಿವಸದ್ದು, ಒಟ್ಟು 3 ವರ್ಷಗಳದ್ದಿದೆ, ಅದೆಲ್ಲ ಮುಗಿಸ್ಕೊಂಡೆ. RSSನಲ್ಲಿ ಬೇರೆ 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 ಕಡೆಗಳಲ್ಲಿ ಶಾಖೆಗಳನ್ನು ಮಾಡೋದು, ಯುವಕರನ್ನ, ಹುಡುಗರನ್ನ, ಬಾಲಕರನ್ನೆಲ್ಲ ಕರ್ಕೊಂಡು ಬರೋದು ಶಾಖೆಗೆ. ಆಮೇಲೆ ಬೇರೆ ಬೇರೆ ಕಡೆ ಭಾಷಣಗಳಿಗೆ ಹೋಗೋದು, RSSನ ತರಬೇತಿ ವರ್ಗಗಳಲ್ಲಿ ಶಿಕ್ಷಕನಾಗಿ ಪಾಲ್ಗೊಳ್ಳೋದು, ಬಳಿಕ ಹಿಂದೂ ಜಾಗರಣ ವೇದಿಕೆಯಲ್ಲಿ ಓಡಾಟ, ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಭಾಷಣಕ್ಕೆ ಓಡಾಡ್ತಿದ್ದೆ. 13 ಕೇಸು, ಜೈಲು, ಹೀಗೆಲ್ಲವೂ ಆಯಿತು. ಇದರ
13 ಕೇಸ್ ಯಾಕಾಯ್ತು?
ಒಂದು ಈ ಭಾಷಣಗಳು, ಗಲಾಟೆ, ಭಾಷಣ ಹೊಡೆದಾಟ, ಹೀಗೆಲ್ಲ ಜೈಲು, ಇದೆಲ್ಲ ಆಯಿತು.
ಪ್ರಚೋದನೆ ಭಾಷಣ.
ಅದರ ಮಧ್ಯೆ ನನಗೆ ಪ್ರಶ್ನೆ ಬರ್ತಾಯಿತ್ತು. ನಾನು ಒಂದನೇದಾಗಿ ಇದು ಪದೇ ಪದೇ ಒಂದು ಪ್ರಶ್ನೆ ಬರ್ತಾಯಿತ್ತು, ನಾನು ಮಾಡ್ತಾ ಇರೋದು ಸರಿಯಾ, ಇದು ಭೌತಿಕ ಹಿಂದುತ್ವ, ನನ್ನ ಶಬ್ದ ಒಂದು ಹೊಸ ಶಬ್ದ ನಾನು ಕೊಟ್ಟಿದ್ದೆ, ಇದು ಭೌತಿಕ ಹಿಂದುತ್ವ ಅಂತ. ಅಂದರೆ ಹಿಂದೂ ಧರ್ಮಕ್ಕೆ ಬೇಕಾಗಿ, ಗೋವಿಗೆ ಬೇಕಾಗಿ, ಗಂಗೆಗೆ ಬೇಕಾಗಿ, ರಾಮನಿಗೆ ಬೇಕಾಗಿ ಸಂಘಟನೆ ಅಲ್ಲ, ಸಂಘಟನೆಗೆ ಬೇಕಾಗಿ ರಾಮ, ಗಂಗೆ, ಗೋವು ಹೀಗೆ ಇದೆಲ್ಲವನ್ನು ಉಪಯೋಗ ಮಾಡೋದು ಮತ್ತು ಭಾವನಾತ್ಮಕವಾಗಿ ಮರುಳು ಮಾಡ್ತಾ ಹೋಗೋದು. ಹಾಗೆ ನನಗೆ ಹೇಳಿಸಿದ್ದಲ್ಲ ಅಂತ ಅನಿಸಲಿಕ್ಕೆ ಶುರುವಾಯಿತು. ಇದರ ಪರಿಣಾಮ ಬೇರೆ ಬೇರೆ ಅಧ್ಯಯನ ಇನ್ನೇ ಓದಲಿಕ್ಕೆ ಶುರು ಮಾಡಿದೆ, ಅವಲೋಕನ ಶುರು ಮಾಡಿದೆ. ಅದರ ಪರಿಣಾಮ ಪ್ರಶ್ನೆಗಳು ಬರಲಿಕ್ಕೆ ಶುರುವಾಯಿತು. ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಹಾಗಾಗಿ RSS ಒಳಗಡೆ, ಸಂಘ ಪರಿವಾರದ ಒಳಗೆ ನಾನು ಇರುವಾಗಲೇ ನಾನು RSSನ ಪ್ರಶ್ನೆ ಮಾಡೋದನ್ನು ಸಹಿಸಲಿಕ್ಕಾಗದೆ ನನ್ನನ್ನು ಅದುಮ ಪ್ರಯತ್ನ ಮಾಡ್ತಾಯಿದ್ರು.
ಓ,
ಹಾಗೆ ನನ್ನಷ್ಟು ನಾನು ಮತ್ತಷ್ಟು ನಾನು ತೀಕ್ಷ್ಣವಾಗಿ ಪ್ರಶ್ನೆಗಳು ಹಾಕ್ತಾ ಹೋದೆ.
ಜಾಸ್ತಿ ಪ್ರಶ್ನೆ ಮಾಡಿ.
ಹೌದು, ಕೊನೆಗೆ ಇದು ಎಲ್ಲಿಗೆ ಎಂಡಾಯಿತು ಅಂತ ಕೇಳಿದರೆ, ಇದು ನನಗೆ ಹೇಳಿಸಿದ್ದಲ್ಲ ಅಂತ ನಾನು ಹೊರಗಡೆ ಬಂದೆ. ಅದು ನನಗೆ ತುಂಬ ಪಶ್ಚಾತ್ತಾಪ ಉಂಟು. ಏನಂತ ಕೇಳಿ, ನಾನು ನೂರಾರು ಭಾಷಣಗಳನ್ನ ಮಾಡಿದ್ದೇನೆ, ತುಂಬ ಪ್ರಚೋದನಕಾರಿ ಭಾಷಣಗಳು. ಬಹುದೊಡ್ಡ ಯುವ ಸಮೂಹ ನನ್ನ ಭಾಷಣಗಳನ್ನ ಆಕರ್ಷಿತರಾಗ್ತಾ ಇತ್ತು. ನಾನು ಪರಿವರ್ತನೆಗೊಂಡು ಈಚೆ ಈಚೆ ಬಂದಾಗಿದೆ, ಅವರು ಇನ್ನೂ ಆ ಗುಂಗಿನಲ್ಲಿದ್ದಾರೆ. ಹಾಗಾಗಿ ನಾನು ಹಚ್ಚಿದ ಬೆಂಕಿಯನ್ನು ಆರಿಸುವ ಜವಾಬ್ದಾರಿ ನನ್ನದೇ. ಈ ಕಾರಣದಿಂದ ಸಮಗ್ರ ದೃಷ್ಟಿಕೋನ ನಾನು ನೋಡಿ, ನಾನು ಆಸ್ತಿಕ, ನಾನೊಬ್ಬ ಧಾರ್ಮಿಕ ಮನುಷ್ಯ, ನಾನೊಬ್ಬ ಆಧ್ಯಾತ್ಮಿಕ ಜೀವಿ. ನನ್ನ ಚಿಂತನೆ ಬುದ್ಧ ಬಸವ ಅಲ್ಲಿಗೆ ಎಂಡಾಗುವುದಿಲ್ಲ, ನಾನು ಉಪನಿಷತ್ತಿನವರೆಗೆ ಹೋಗ್ತೇನೆ.
ಹೌದು,
ನನಗೆ ಭಾರತದ ಪ್ರಾಚೀನ ಪರಂಪರೆ ಬಗ್ಗೆ ಹೆಮ್ಮೆ ಉಂಟು. ನಾನು ಋಷಿ ಪರಂಪರೆ ನಂಬುವ. ಅಲ್ಲಿ ಎಲ್ಲಿಯೂ ಹೇಳದೇ ಇರುವಂತಹ ಸಂಗತಿಗಳನ್ನು ಇವತ್ತು ಇದು ಧಾರ್ಮಿಕತೆ, ಇದು ಹಿಂದುತ್ವ, ಇದು ರಾಷ್ಟ್ರೀಯತೆ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರಲ್ಲ, ಇದರ ವಿರುದ್ಧ ಧ್ವನಿ ಎತ್ತುವುದು ಒಬ್ಬ ಸನಾತನ ಪರಂಪರೆಯ ಪ್ರತಿನಿಧಿಯಾಗಿ ನನ್ನ ಕರ್ತವ್ಯ.
ಖಂಡಿತ.
ಈ ಕಾರಣದಿಂದಾಗಿ ಈಗ ಸಿಕ್ಕುವಂಥ ಅವಕಾಶಗಳನ್ನು, ವೇದಿಕೆಗಳನ್ನು ನಾನು ಯುವ ಸಮೂಹವನ್ನು ಜಾಗೃತಿ ಮಾಡಲಿಕ್ಕೆ ಮತ್ತು ತಪ್ಪು ದಾರಿಗೆ ಹೋಗುವುದು ಬೇಡ. ನಾವು ಭಾಷೆಯ, ಜಾತಿಯ, ಮತದ, ಧರ್ಮದ ಆರಾಧನೆಯ ಕಾರಣಗೋಸ್ಕರವಾಗಿ ಬಿಡಿ ಬಿಡಿಯಾಗಿ ಹೋಗುವುದು ಬೇಡ. ನಾವೆಲ್ಲ ಒಟ್ಟಾಗಿರುವ ನಮ್ಮದು ಭಿನ್ನತೆ ಅನ್ನೋದು ಭೇದ ಮತ್ತು ಭಿನ್ನತೆ ವ್ಯತ್ಯಾಸ ಇದೆ. ಭೇದ ಅಮಾನವೀಯ, ಭಿನ್ನತೆ ಸಹಜ. ಭಾರತದ ಭಿನ್ನತೆ ಭಾರತದ ಶಕ್ತಿ. ಹಾಗಾಗಿ ಒಂದು ಸಾಂಸ್ಕೃತಿಕವಾದ ಆಲೋಚನೆಯಲ್ಲಿ, ಸಿದ್ಧಾಂತದಲ್ಲಿ ಭಾರತವನ್ನು ಸಂಘಟಿಸುವುದು ಅಂತ ಹೇಳಿದರೆ ಇದು ಭಿನ್ನತೆಗೆ ಮಾಡುವಂತಹ ಅಪಚಾರ, ವೈವಿಧ್ಯತೆಗೆ ಮಾಡುವಂತಹ ಅಪಚಾರ. ಹಾಗಾಗಿ ಭಿನ್ನ ಭಿನ್ನ ಸಂಸ್ಕೃತಿಯ ಆಚಾರ ಪದ್ಧತಿ, ಆರಾಧನೆಗಳಿಂದ ಕೂಡಿದಂಥ ಈ ಭಾರತ ಭಾರತವಾಗಿ ಉಳಿಬೇಕು ಅಂತಿದ್ದರೆ ನಾವು ಎಲ್ಲರೂ ಸಮಗ್ರ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಬೇಕು ಮತ್ತು ಪರಸ್ಪರ ಗೌರವಿಸುವಂತಹ ಒಂದು ವೈವಿಧ್ಯತೆಯನ್ನು ಒಪ್ಪುವಂತಹ, ಸಂವಿಧಾನವನ್ನು ಮೀರಿದಂತಹ ಮಾನವ ಧರ್ಮದ ಆಧಾರದಲ್ಲಿ, ಅದರ ಬೇಸಲ್ಲಿ ನಾವು ನಮ್ಮಮ್ಮ ಸ್ವಧರ್ಮ ಸ್ವಮತದ ಆಚರಣೆ ಮಾಡ್ತಾ ಇರಬೇಕು.
ಬದುಕು.
ಇದು ನನ್ನ ಇವತ್ತಿನ ಆಶಯ. ನಮಸ್ಕಾರ.
ಹಾಂ ಸರ್. ಸರ್, ಯಾವಾಗ ಬಿಟ್ರಿ?